ಪ್ರಪಂಚದಲ್ಲಿ ಒಂದು ವಸ್ತು ಅತಿ ಹೆಚ್ಚಾಗಿ ಬಳಸ್ತೀವಿ, ಏನು ಅಂದರೆ ನಾವು ಸೌತ್ ಇಂಡಿಯಾಲೇ ಅದನ್ನು ಊಟ ಮಾಡೋದಕ್ಕೆ ಬಳಸ್ತೀವಿ. ಅದೇ ನೀವು ಪ್ರಪಂಚದ ಬೇರೆ ಬೇರೆ ಭಾಗದಲ್ಲಿ, ಅದರಲ್ಲೂ ಎರಡು ಭಾಗ, ಒಂದು ಜಪಾನ್ ಇರ್ಬೋದು, ಒಂದು ಸೌತ್ ಆಫ್ರಿಕಾ ಇರ್ಬೋದು. ಫೈನ್. ಅಲ್ಲಿ ಅವರು ಜಪಾನಲ್ಲಿ ಅದನ್ನು ಮುಖಕ್ಕೆ ಬಳಸ್ತಾರೆ, ಸೌತ್ ಆಫ್ರಿಕಾಲಿ ಅದನ್ನು ಕೂದಲಿಗೆ ಬಳಸ್ತಾರೆ. ವಿತ್ ಪ್ರೂಫ್ ನಾನು ಹೇಳ್ತಾ ಇದ್ದೀನಿ. ಸೊ ಯಾವುದು ಅಂತ ಈಗಾಗಲೇ ಗೊತ್ತಿರಬೇಕಲ್ಲ. Welcome to Hema Nagaraj Vlogs. ನಾನು ಹೇಮಾ. ಇನ್ಯಾವುದೂ ಅಲ್ಲ ರೀ, ನಾವು ಸೌತ್ ಇಂಡಿಯನ್ಸು, ಎಸ್ಪೆಷಲಿ ಸೌತ್ ಇಂಡಿಯನ್ಸ್ಗೆ ಅನ್ನ ಇಲ್ಲದಿದ್ರೆ ಊಟನೇ ಮುಗಿಯಲ್ಲ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ರೈಸ್ ಸ್ಪೆಷಲ್ ಅಂತಲೇ ಹೇಳ್ಬೋದು ಇವತ್ತಿನ ವೀಡಿಯೋ. ಹೇಮಾ ಅಕ್ಕಿಲ್ಲ? ಎಸ್, ನೀವು ಜಾಪನೀಸ್ದು ಕೆಲವು ವೀಡಿಯೋಸ್ ನೋಡಿರ್ಬೋದು ಅಲ್ವಾ, ತುಂಬ ಟ್ರೆಂಡಿಂಗು ವೈರಲ್ ಆಗ್ತಿರೋದು. ಅವ್ರಿಗೆ 100 ವರ್ಷ ಆದರೂ ಅವ್ರು ಹೆಂಗೆ ಕಾಣ್ತಾರೆ, ಯಾಕೆ ಅಂದರೆ ಅವ್ರು ಇಂಟೇಕ್ ರೈಸ್ ಅಲ್ಲ, ಅವ್ರು ಔಟ್ ಅಪ್ಲಿಕೇಶನ್ ರೈಸ್. ಓಕೆನಾ? ನೆಕ್ಸ್ಟು ಸೌತ್ ಆಫ್ರಿಕನ್ಸ್ ಬರೋಣ. ಸೌತ್ ಆಫ್ರಿಕನ್ ಟ್ರೈಬ್ಸ್ಗೆ ನೀವು ನೋಡಿರ್ಬೋದು, ನಾನು ಎಸ್ಪೆಷಲಿ ಟ್ರೈಬ್ಸ್ ಬಗ್ಗೆ ಮಾತಾಡ್ತಿದ್ದೀನಿ, not the normal ಪೀಪಲಲ್ಲಿ. ಅವ್ರಿಗೆ ಕೂದಲು ಅಂದರೆ ಬುಡಕಟ್ಟು ಜನಾಂಗ ಅಂತ ಹೇಳ್ತೀವಿ, the forest people ಅಂತಲೇ ಹೇಳಿ ನಿಯರ್ ಲೋಕಲ್ ಲ್ಯಾಂಗ್ವೇಜ್. ಅವ್ರಿಗೆ ಕೂದಲು ಹೆಂಗಿದೆ ಗೊತ್ತಾ, ಮೀಟ್ರ್ಗಟ್ಟಲೆ ಇರುತ್ತೆ. ಅವರು ತಲೆಗೆ ನಾವು ಹೆಂಗೆ ನೀರು ಹಾಕೊಂಡು ಸ್ನಾನ ಮಾಡ್ತೀವೋ ಅವ್ರು ಅಕ್ಕಿ ತೊಳೆದಿರೋ ನೀರನ್ನ ಕೊನೆಗೆ ಹಾಕ್ಕೊಳ್ತಾರೆ. ಅಷ್ಟು ಪ್ರೋಟೀನ್ ಇದೆ ಅಕ್ಕಿ ತೊಳೆದಿರೋ ನೀರಲ್ಲಿ. ಸೊ ಇದು ನಮ್ಮ ಏನಂತೀವಿ, ಬರೀ ಫೇಸ್ಗೆ ಅಂತಲ್ಲ, ಕೂದಲಿಗೂ ಅಷ್ಟೇ. ಸೊ ಆ ನಿಟ್ಟಿನಲ್ಲಿ ಇನ್ನೂ ಕೆಲವು ವೀಡಿಯೋಸ್ನ ನಾನು ರೈಸ್ ಬೇಸ್ಡ್ ತರ್ತಿದ್ದೀನಿ ಅಂತ ಹೇಳ್ತಾ, ಇವತ್ತು ಫಸ್ಟು ರೈಸ್ ಪೇಸ್ಟ್ ನಾನು ಮುಖಕ್ಕೆ ತರ್ತಿದ್ದೀನಿ. ಯಾಕೆ ತರ್ಬೋದು ಹೇಳಿ? ಪಿಗ್ಮೆಂಟೇಷನ್ ಅವ್ರಿಗೆ. ಪಿಗ್ಮೆಂಟೇಷನ್ ಅವ್ರು ಮಾಡಿಕೊಂಡ್ರೆ ಎಲ್ಲರೂ ಮಾಡ್ದಂಗೆ ಅರ್ಥ, ಎಲ್ಲರೂ ಮಾಡ್ಕೊಡ್ಬೋದು. ಓಕೆನಾ? Welcome to my channel once again ಅಂತ ಹೇಳ್ತಾ, ಇವತ್ತು ನಾನು ಯಾವ ರೀತಿ ರೈಸ್ ವಾಟರ್ ಮಾಡಿದ್ದೀನಿ ಅಂತ. ಇಲ್ಲಿ ನಾನು ನೀರು ಬಳಸಿಲ್ಲ, ರೈಸ್ ವಾಟರ್ ಮಾಡಿದ್ದೀನಿ, ನೀರು ಬಳಸಿಲ್ಲ. ನಂಬರ್ 1, ನಾನು ಏನೇನು ಪ್ರಾಡಕ್ಟ್ ಯೂಸ್ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಬಂದ್ಬಿಡಿ. ಅದರ ಕ್ವಾಂಟಿಟಿ, ಅದರ ಮೆಷರ್ಮೆಂಟ್ ಪ್ರತಿಯೊಂದು ಹೇಳಿದ್ದೀನಿ ನಾನು. ಓಕೆನಾ? ಸೊ ಅದು ನೀಟಾಗಿ ನೋಡ್ಕೊಂಬಂದ್ಬಿಡಿ. ರೈಸ್ ವಾಟರ್ ಮಾಡಿದ್ದೀನಿ, ಒಂದು ಫೇಸ್ ಕ್ರೀಮ್ ಮಾಡಿದ್ದೀನಿ, ಒಂದು ಪ್ಯಾಕ್ ಮಾಡಿದ್ದೀನಿ. ಓಕೆನಾ ಫ್ರೆಂಡ್ಸ್? ಈಗಾಗಲೇ ಒಂದು ಅರ್ಧ ಗಂಟೆ ಆಗಿದೆ. ನಾನಿಲ್ಲಿ ಊಟ ಮಾಡೋ ಅಕ್ಕಿನ ಹಸಿ ಹಾಲಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು 2 ಚಮಚದಷ್ಟು ಅಕ್ಕಿ ಇದೆ ಇದು. ಸೊ ಇದು ಮಿನಿಮಮ್ ಅರ್ಧ ಗಂಟೆ ನೆನೆಯಲೇಬೇಕು. ಮ್ಯಾಕ್ಸಿಮಮ್ ಬೇಕಾದ್ರೆ ಓವರ್ ನೈಟ್ ನೆನೆಸಿದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಹಸಿ ಹಾಲಲ್ಲಿ ನೋಡ್ಕೊಳ್ಳಿ, ನೊರೆ ಏನೋ ಬರಬಾರ್ದಷ್ಟೇ, ಇಲ್ಲ 2 ಅವರ್ಸ್ ಮ್ಯಾಕ್ಸಿಮಮ್. ಓಕೆ ನೋಡಿ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಡ್ರೈ ಆಗಿರಬೇಕು ಇದಕ್ಕೆ. ಫೈನ್. ಈಗ ಈ ಹಾಲು ಏನಿದೆಯೋ ಅದನ್ನು ನೋಡಿ ಈ ಬಟ್ಲಲ್ಲಿ ಸೋಸ್ಕೊಂಡ್ಬಿಡ್ತೀನಿ. ಯಾಕಂದರೆ ನೋಡ್ಕೊಳ್ಳೋಣ, ನಮಗೆ ಬೇಕಾದಾಗ ಮಾತ್ರ ಹಾಲು ಉಪಯೋಗಿಸೋಣ. ಫೈನ್. ಓಕೆ, ಈಗ ಈ ಹಾಲು ತಕ್ಕೊಂಬಿಟ್ಟಿದ್ದೀನಿ. ಈಗ ನಾನು ಜಾರ್ಗೆ ಅಕ್ಕಿ ಹಾಕ್ಕೊಳ್ತಿದ್ದೀನಿ. ಇದು ಜಾಸ್ತಿನೂ ಮಾಡ್ಕೊಳ್ಬೋದು ನೀವು. ನೋಡಿ, ಈ ಥರ ತರ್ತರಿಯಾಗಿದೆ. 2, 3, 4. ಇದು ವೇಸ್ಟ್ ಆಗಲ್ಲ, ಇದು ಯೂಸ್ ಆಗುತ್ತೆ. ನೆಕ್ಸ್ಟ್ ಪ್ರೊಸೀಜರ್ ಇಂಪಾರ್ಟೆಂಟ್. ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ.
ಈಗ ತೆಗೆದು ನಾನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಓಕೆ, ಇವಾಗ ಫ್ರೆಂಡ್ಸ್ ಇದು ಸ್ವಲ್ಪ ಹೀಟ್ ಇದೆ, ನೋಡ್ಕೊಳ್ಳಿ ಆಯಿತಾ. ಎಲ್ಲರಿಗೂ, ನನಗೆ ಆ್ಯಕ್ಚುಲಿ ಕೇಸರಿ ಗೊತ್ತಿರಲಿಲ್ಲ, ನಾನು ರ್ಯಾಂಡಮಾಗಿ ಎಲ್ಲರಿಗೂ ಆಗತ್ತೆ ಅಂದ್ಕೊಂಡೆ. ಬಟ್ ಯಾರೋ ಒಬ್ಬರು ವಸಂತಿ ಮ್ಯಾಮ್ ಅನಿಸುತ್ತೆ, ಅವ್ರಿಗೆ ಆಗಿಲ್ಲ ಅಂತ ಕಮೆಂಟ್ ಹಾಕಿದರು, ಹೇಮಾ ನನಗೆ ಪಿಂಪಲ್ಸ್ ಥರ ಬರ್ತಿದೆ, ಇದು ತುಂಬ ಉಷ್ಣ ಇದೆ, ಸೊ ನೋಡ್ಕೊಳ್ಳಿ. ಫೈನ್. ಸೊ ಇದೊಂದು 2 ನಿಮಿಷ ಫ್ರೆಂಡ್ಸ್ ನೋಡಿ, ಇದು ಕಲರ್ ಬಿಟ್ಕೊಂಡಿದೆ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ. ಈಗ ಇದನ್ನು 2 ಭಾಗ ಮಾಡ್ಕೊಳ್ತೀನಿ, ಯಾಕೆ ಅಂತ ಹೇಳ್ತೀನಿ. ಫೈನ್. ಈಗ ಇದಿರಲಿ. ಇದೊಂದು ಭಾಗಕ್ಕೆ ನಾನು ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದೀನಿ, ನಂದು ನೋಡಿ ಖಾಲಿಯಾಗೋಗಿದೆ ಕಝೀಮಾ ಆರ್ಡ್ರ್ ಮಾಡಿದ್ದೀನಿ. ಸೊ ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಳ್ತೀನಿ, ಸಾಲಿಲ್ಲ ಅಂದರೆ ಏನು ಮಾಡಲಿ. ಸೊ ನೋಡಿ, ಮೋಸ್ಟ್ಲಿ ಇವತ್ತು ಅಥವಾ ನಾಳೆ ಬರ್ಬೋದು ನನಗೆ ಬರುತ್ತೆ. ಓಕೆ, ನನಗೆ ಇಲ್ಲಿ ಕ್ವಾಂಟಿಟಿ ಕಮ್ಮಿ ಇದೆ ಅಲೋವೆರಾದು, ನೀವು ನೋಡ್ಕೊಳ್ಳಿ. ಫೈನ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಡೇ ಕ್ರೀಮಾಗಿ ನೀವು ಯೂಸ್ ಮಾಡಬೇಕು. ಫೈನ್. ಇಷ್ಟು ಹಾಕಿದ್ರೆ ಆಗಲ್ಲ, ನಾನು ಗ್ಲಿಸರಿನ್ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾನು ಅಷ್ಟು ರೋಸ್ ವಾಟ್ರ್ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಅಲೋವೆರಾ ಜಾಸ್ತಿ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ, ಓಕೆನಾ. ನನ್ನ ಹತ್ರ ಕಮ್ಮಿ ಇದೆ, ಇನ್ಫ್ಯಾಕ್ಟ್ ಖಾಲಿನೇ ಆಗೋಯ್ತು ನಂದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಇವತ್ತು ಶೇರು ಮಾಡ್ತೀನಿ ನಿಮಗೆ. ಬಾಡಿ ಹೀಟ್ ಇದ್ದರೆ ನೋಡ್ಕೊಳ್ಳಿ, ಓಕೆನಾ. ಫೈನ್. ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಇವತ್ತಿನ ವೀಡಿಯೋದು ಪ್ಯಾಕಿಗೆ ಮುಲತಿ ಹಾಕ್ತಾಯಿದ್ದೀನಿ, ಕಸ್ತೂರಿ ಅರಿಶಿನ ಸ್ವಲ್ಪ, ಜಾಸ್ತಿ ಅಲ್ಲ, ಒಂದು ಚಿಟಿಕೆ ಅಂತ ಇಟ್ಕೊಳ್ಳಿ. ಇಷ್ಟರಲ್ಲೇ ಕಲಿಸ್ಬೇಕು. ಸಾಲಿಲ್ಲ ಅಂದರೆ ಸಾಲಿಲ್ಲ ಅಂದಾಗ ಮಾತ್ರ ನೀವು ಇಲ್ಲಿ ಇದಿಟ್ಕೊಂಡಿದ್ದೀನಲ್ಲ ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಅಕ್ಕಿ ಮತ್ತು ಹಾಲು ನಾನು ಹೇಳಿದ್ನಲ್ಲ ಏನಕ್ಕೆ ಯೂಸ್ ಆಗುತ್ತೆ ಅಂತ. ಫೈನ್. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಎರಡೂ ರೆಡಿ ಇದೆ. ಫೈನ್.
ಈಗ Hema rice water, rice water ಅಂದರೆ ಹಸಿ ಹಾಲಲ್ಲಿ ಮಾಡಿರೋ ಇದು. ಇದನ್ನೇನು ಮಾಡಿದರೆ ಒಂದು ಕಾಟನ್ ತೊಗೊಂಡು ನೀಟಾಗಿ ಮುಖದ ಮೇಲೆ ನೋಡಿ ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಹಾಲು ನಾವೇನು ತೊಗೊಂಡಿದ್ದೀವೋ ಅದು ಪ್ಯಾಕೆಟ್ ಹಾಲಾಗಿರಬೇಕು. ನಿಮ್ಗೆ ಹಸು ಹಾಲು ಸಿಕ್ಕಿದ್ರೆ ಸಂತೋಷ, ಇಲ್ಲಾಂದರೆ ಪ್ಯಾಕೆಟ್ ಹಾಲು ಎಟ್ ಅಗೇನ್ ಕಾಯಿಸಿರ್ಬಾರ್ದು. ನೀಟಾಗಿ ಅರ್ಧ ಗಂಟೆ ಅದನ್ನು ನೆನೆ ಹಾಕ್ಕೊಳ್ಳಿ. ಟೈಮ್ ಇಲ್ಲ ಅಂದರೆ ಅರ್ಧ ಗಂಟೆ, ಟೈಮ್ ಇತ್ತು ಅಂದರೆ 2 ಅವರು ಓವರ್ ನೈಟು. ಫ್ರೆಂಡ್ಸ್, ಇದರಲ್ಲಿ ನಾವು ಅಕ್ಕಿ ಏನು ತೊಗೊಂಡಿದ್ದೀವಿ ಅದರಲ್ಲಿ ಯಥೇಚ್ಛವಾಗಿ ವಿಟಮಿನ್ ಬಿ, ಸಿ, ಡಿ ಇದೆ ಅಲ್ವಾ. ಸಿ ನಾನು ಹೇಳಿದ ಮುಂಚೆನೇ, ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಇಂಟೇಕ್ ಆಗಿರ್ಬೋದು, ಔಟರ್ಸ್ ಇದಾಗಿರ್ಬೋದು. ಮತ್ತು ಫೆಲ್ಯೂಲಿಕ್ ಆ್ಯಸಿಡ್ ಅಂತ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇದೆ ಅಕ್ಕಿಲಿ. ನಿಮ್ಮ ಸ್ಕಿನ್ನ ಯಾವಾಗಲೂ ಯಂಗಾಗಿ ಇಟ್ಕೊಳ್ಳುತ್ತೆ. ಅಂದರೆ ಇವಾಗ ಒಂದು ವಾರದಲ್ಲಿ ಒಂದು ದಿನ ಮಾಡಿದ್ರೆ ವರ್ಕ್ ಆಗಲ್ಲ ಇದು ಅಲ್ವಾ. ಸತತವಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ನೀವು ಯಾವುದೇ ಮಾಡೋಕ್ಕೋಗಿ, either hair or your face or ನೀವು ಸಣ್ಣ ಆಗಬೇಕು ಅಂತಿದ್ರೆ ಇನ್ಯಾವುದೇ ಆಗಲಿ ಕನ್ಸಿಸ್ಟೆನ್ಸಿ ಇರಬೇಕು. ಓಕೆ, ಎಸ್ಪೆಷಲಿ ಫಾರ್ ಪಿಗ್ಮೆಂಟೇಷನ್ ನೀವು ಮಾಡ್ತಿದ್ರೆ. ಸೊ ಇವಾಗ ನನ್ನ ಮುಖನ ಕ್ಲೀನಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ವೈಪ್ ಅಂದರೆ ಕಾಟನಲ್ಲಿ ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಓಕೆ, ಹಸಿ ಹಾಲಿರಬೇಕು ನೋಡಿ. ಇವಾಗ ನಿಮಗೆ ಎರಡು ಆಪ್ಷನ್ ಕೊಡ್ತೀನಿ. ಈ ಕ್ರೀಮ್ ಮಾಡಿಟ್ಕೊಂಡಿದ್ದೀನಿ ನನ್ನ ಹತ್ರ. ನಾನು ಹೇಳಿದೆ ನಿಮಗೆ, ನನ್ನ ಹತ್ರ ಕಮ್ಮಿ ಇದೆ ಅಲೋವೆರಾ ಜೆಲ್ಲು, ನಾನು ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ ನನಗೆ ಅಮೆಝಾನಿಂದ ಕಝಿಮಾನ. ಫೈನ್. ಇವಾಗ ಇದನ್ನು ನೀವು ಡೇ ಕ್ರೀಮಾಗಿ ಹಚ್ತೀವಿ ಅಂತಂದರೆ ನೋಡಿ, ಜಸ್ಟ್ ನಾನು ಡೇ ಕ್ರೀಮಾಗಿ ಹಚ್ತಾ ಇದ್ದೀನಿ ಅಂದರೆ ನನ್ನ ಕನ್ಸಿಸ್ಟೆನ್ಸಿ ಮತ್ತು ಕ್ವಾಂಟಿಟಿ ಇಷ್ಟಿರಬೇಕು. ಓಕೆ, 2 ಸೆಕೆಂಡೇ ಡ್ರೈ ಆಗೋಗಿದೆ ಇದು, 2 ಸೆಕೆಂಡ್. ಯೆಟ್ ಅಗೇನ್ ನಾನು ಯೂಸ್ ಮಾಡಿರೋದು ಲಯನ್ಸ್ ಕೇಸರಿ, ತುಂಬ ಹೀಟಿದೆ. ಫೈನ್, ನಿಮ್ಮ ಬಾಡಿನ ಕೂಲ್ ಮಾಡ್ಕೊಳ್ಳಿ ಲಾವಂಚ ನೀರಿಂದ. ಫೈನ್, ಇದನ್ನು ಹೇಳಿದ್ದೀನಿ. ಬಟ್ ಲಾವಂಚ ಎಲ್ಲರಿಗೂ ಹಾಕ್ಬರ್ಬೇಕು, ಅದನ್ನು ಹೇಳ್ತಿದ್ದೀನಿ ನಾನು. ನೆಕ್ಸ್ಟು ವಿಬಾ ಕ್ರೀಮ್ ಹಾಕೊಳ್ಳೋರು ವಿಬಾ ಕ್ರೀಮ್ ಹಾಕ್ಕೊಳ್ಳಿ. ಇದು ಹಾಕಿ ಒಂದು 10 ನಿಮಿಷ ಆದಮೇಲೆ ವಿಬಾ ಕ್ರೀಮ್ ಹಾಕ್ಕೊಳ್ಳಿ. ಸುಮಾರು ಜನಕ್ಕೆ ವಿಬಾ ಕ್ರೀಮ್ ಆಗ್ತಿಲ್ಲ ಅಂಥವ್ರು ಸಿರಮ್ಮು, ನಾನೀಗಾಗಲೇ ಮುಲತಿ ಸಿರಮ್ ಮಾಡಿದ್ದೀನಿ. ನಾನು ಇನ್ನೇನೇನು ಖಾಲಿ ಆಗ್ತಿದೆ ಮತ್ತೆ ಮಾಡುವಾಗ ನಾನು ಡೆಫಿನೆಟಾಗಿ ಹೇಳ್ತೀನಿ, ದಯವಿಟ್ಟು ಮುಲತಿ ಸಿರಮ್ ಮಾಡಿಟ್ಕೊಳ್ಳಿ, ಅದು ತುಂಬ ಒಳ್ಳೆಯದು ಪಿಗ್ಮೆಂಟೇಷನ್ ಇರೋರು. ಇದು ಕ್ರೀಮ್ ಕನ್ಸಿಸ್ಟೆನ್ಸಿ ಹೇಳಿದೆ ಅಲ್ವಾ. ಇವತ್ತು ನಾನು ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬ ಕಮ್ಮಿ ಇದೆ ಕ್ವಾಂಟಿಟಿ. ಸೊ ನಾನು ಇದನ್ನು ಫೇಶಿಯಲ್ ಕ್ರೀಮಾಗಿ ಬಳಸ್ತಾ ಇದ್ದೀನಿ. ಫೇಶಿಯಲ್ ಕ್ರೀಮಾಗಿ ಬಳಸ್ತಾ ಇದ್ದೀನಿ. ನಂದು ತುಂಬ ಹೀಟ್ ಬಾಡಿ, ನಾನು ಹೇಳಿದ್ದೀನಿ ಈಗಾಗಲೇ. ನಾನು ಲಾವಂಚ ನೀರು ಡೈಲಿ ಕುಡಿತೀನಿ. ಓಕೆ, ಕೇಸರಿ ಕಲರ್ ನೋಡಿ ಹೆಂಗಿದೆ ಅಂತ. ನಾವೆಲ್ಲೂ ಯೆಲ್ಲೋ ಕಲರ್ ಆ್ಯಡ್ ಮಾಡಿಲ್ಲ.
ನೋಡಿ, ಇನ್ನೊಂದು ಮಾಡ್ಬೋದು. ನೀವೇನು ಮಾಡ್ಬೋದು ಅಂದರೆ, ಸ್ವಲ್ಪ ಈ ಇದಿದೆಯಲ್ಲ ಕೇಸರಿನ ಒಂದು ನಾನ್ ಸ್ಟಿಕ್ ತವಾಗ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಅದು ಗರ್ಗರಿ ಅಂತ ಆದಾಗ ಕೈಯಲ್ಲಿ ಪೌಡ್ರ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ನಾ ಹೇಳಿದ್ನಲ್ಲ, ಇದನ್ನು ಫೇಸ್ಗೆ ಯೂಸ್ ಮಾಡ್ತಿದ್ದೀವಿ ರೈಸು. BCD ಯಥೇಚ್ಛವಾಗಿದೆ ಇದರಲ್ಲಿ ವಿಟಮಿನ್ಸು. ಅದೇ ಅದು ಮೀಟ್ ಅಂತ ಮೊಬೈಲಂತೂ ವಿಮೆನ್ಸ್ ಆಫ್ ಟ್ರೈಬಲ್ ಆಫ್ರಿಕಾ ಅಂತ. ಅವ್ರಿಗೆ ಹೆಂಗಿದೆ ಅಂದರೆ ಕೂದಲು, ನಾನು ಉದ್ದ ಅಂತ ಹೇಳಲ್ಲ ನಿಮಗೆ, ನೆಲದಲ್ಲಿ ಅದು ಹೋಗುತ್ತೆ. ಅದ್ರ ಪಿಕ್ಚರ್ ಹಾಕ್ತೀನಿ ನೋಡಿ. ಸೊ ಅದಕ್ಕೂ ಅಷ್ಟೇ, ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇರ್ಗೆ ಅವ್ರಿಗೆ ಮಾತ್ರ ಆಗುತ್ತೆ ಅಂತಲ್ಲ, ಆ ಪ್ರೋಟೀನ್ಸ್ ಏನೇನು ಅವರು ಕೂದಲಿಗೆ ಹಾಕ್ತಾರೆ ಅನ್ನೋದು ಮುಖ್ಯ. ಅವ್ರನ್ನ ಮೊಬೈಲಂತೂ ಆಫ್ ಸೌತ್ ಆಫ್ರಿಕನ್ ಟ್ರೈಬಲ್ಸ್ ಅಂತ ಕರೀತಾರೆ. ಫ್ಲೋರ್ ಲೆಂತಲ್ಲಿದೆ, ಅಂದರೆ ಫ್ಲೋರ್ ನೆಲದ ಸಮಕ್ಕಿದೆ ಅವ್ರ ಕೂದಲು. ಸೊ ಯಾರ್ಯಾರು ಹೇರ್ ಫಾಲ್ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ದೀರಲ್ಲ, ನೆಕ್ಸ್ಟು ಆ ಥರ ವೀಡಿಯೋಸ್ ಬರುತ್ತೆ, ಪ್ಲೀಸ್ ನೋಡಿ, ಅದೇ ಥರ ಮಾಡ್ಕೊಳ್ಳಿ. ಓಕೆ, ಒಂದು 2 ನಿಮಿಷ ಮಸಾಜ್ ಮಾಡಿದೆ. ಈಗ ನಾನು ಈ ಪ್ಯಾಕ್ನ ತೆಗಿಯಲ್ಲ, ಇದ್ರ ಮೇಲ್ಗಡೆ ನಾನು ಮುಲತಿದು ಏನು ಮಾಡಿಟ್ಕೊಂಡಿದ್ದೀನೋ ಅದನ್ನು ಹಾಕ್ಕೊಳ್ತೀನಿ. ಫೈನ್. ಕೇಸರಿದ್ರೆ ಏನು ತೊಂದರೆ ಇಲ್ಲ. ಆ ಕ್ರೀಮ್ನ ಜಾಸ್ತಿ ಮಾಡಿ ಇಟ್ಕೊಳ್ಳಿ. ನನ್ನ ಹತ್ರ ಹೇಳಿದ್ನಲ್ಲ, shortage of aloe vera gel. ನಿಮ್ಮ ಮಕ್ಳಿಗೆ ಹಾಕಂಗಿದ್ರೆ ಮಾಯ್ಶ್ಚರೈಸರ್ ಅಂತ ನಾವು ಮಾಡಿದ್ವಲ್ಲ ಕೇಸರಿದು, ಅದನ್ನು ಹಾಕ್ಕೊಳ್ಳಿ. ಫೈನ್. ಈ ಮುಲತಿ ಎಲ್ಲ ಹಾಕ್ಬಿಡಿ ಮಕ್ಕಳಿಗೆ. ಇದಕ್ಕೆ ಮುಂಚಿನ ಸ್ಟೆಪ್ಪೆಲ್ಲ ಮಾಡಿ ಮಕ್ಕಳಿಗೆ, ತೊಂದರೆ ಇಲ್ಲ. ಗ್ಲಿಸ್ರಿನು ರೋಸ್ ವಾಟ್ರೆಲ್ಲ ಆಗಿಬರುತ್ತೆ ಅಲ್ವಾ. ಸೊ ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಓಕೆನಾ. ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನ್ ಹಾಕಿ ಇವತ್ತಿನ ವೀಡಿಯೋಸು. ಇದೊಂದು 5 to 8 minutes ಆಗಿದೆ. ಸೊ ನಾನು ಆಲ್ಮೋಸ್ಟ್ 8 ಮಿನಿಟ್ಸ್ ಇದೆ, ನೀವು ಅದಕ್ಕೆ ಮುಂಚೆನೇ ತೆಗೆದ್ಬಿಡಿ. ಫಾರ್ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನೋಡಿ, ಒಂದು ಸಲ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡ್ತೀನಿ. ಕ್ಲಾರಿಟಿ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ. ಸೊ ಸಖತ್ ಸಾಫ್ಟಾಗತ್ತೆ ಸ್ಕಿನ್ನು. ನಾವು ಬಳಸಿರೋ ಕೇಸರಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಗ್ಲಿಸ್ರೀನು, ರೋಸ್ ವಾಟ್ರು ಒಂದು 20% ಹೀಗೆ ಇರಲಿ.
ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ನಿಮ್ಮ ಸ್ಕಿನ್ನು ಇದೇ ಥರ ಆಗಬೇಕು ಅಂದರೆ ನಾ ಹೇಳಿದ ಪ್ರೊಸೀಜರಲ್ಲಿ ಮಾಡಿ. ನಾ ಹೇಳಿದ್ದು ಡೇ ಕ್ರೀಮ್, ಅದನ್ನು ನಾನೇನು ತೋರಿಸ್ನೋ ಅದು ಡೇ ಕ್ರೀಮ್, ಓಕೆನಾ? ನೀವು ವೀಕೆಂಡ್ಸಲ್ಲಿ ಮನೇಲಿದ್ದರೆ ಧಾರಾಳವಾಗಿ ಅದನ್ನು ಮುಖ ತುಂಬ ಚೆನ್ನಾಗಿ, ಇವಾಗ ಹಾಫ್ ಸ್ಪೂನ್ ಹಾಕ್ಕೊಳ್ತೀರಾ, ನಾನಂದೆ ಕ್ರೀಮಾಗಿ ಹೊರಗಡೆ ಹೋಗಂಗಿದ್ರೆ ಡೇ ಕ್ರೀಮಾಗಿ ಯೂಸ್ ಮಾಡಿ ಅಂತ ಅಂದೆ. ಅದೇ ಇದರಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ನೀವು ಮನೇಲಿರಂಗಿದ್ರೆ ಅದನ್ನು ಒಂದು ಚಮಚ ಹಾಕ್ಕೊಂಡು ಮುಖ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಆಮೇಲೆ ನೀವೇ ಅಂತೀರ, ಹೇಮಾ ನನ್ನ ಮುಖ ಹೆಂಗಿತ್ತು ಅಂತ ನೀವೇ ಹಾಕ್ತೀರ ನನಗೆ ಕಮೆಂಟ್ಸು. ಬರೀ ಆಲಮ್ ಹಾಕಿದ್ರೆ ಮಾತ್ರ ಗ್ಲೋ ಬರೋದು ಸುಳ್ಳು. ಸೊ ನಮ್ಮ ಹತ್ರ ನಮ್ಮ ಅಡುಗೆ ಮನೇಲಿ ಬೇಕಾದಷ್ಟು ವಸ್ತುಗಳಿದೆ ಗ್ಲೋ ಬರೋದಕ್ಕೆ, ಅದರಲ್ಲಿ ಅಕ್ಕಿನೂ ಒಂದು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಷ್ಟು ದಿನ ಆಲಮ್ದು ಗ್ಲೋ ನೋಡಿದ್ರಿ, ಈಗ ಅಕ್ಕಿಲೂ ಗ್ಲೋ ಆಗುತ್ತೆ. ಅಕ್ಕಿಗೆ ನಾನು ಬಳಸಿರೋದು ಕೇಸರಿ. ಕೇಸರಿ ತೊಗೊಂಡ್ರೇ ಕೆಂಪುಗೆ ಹಾಕ್ತಾರೆ ಅಂತ ನಿಮಗೆ ಗೊತ್ತಿದೆ. ಸೊ ಅಂಥದ್ರಲ್ಲಿ ಮುಖದಲ್ಲಿ ಲೇಪನ ಮಾಡೋದು ಹೆಂಗಿರುತ್ತೆ ಅಲ್ವಾ? ಸೊ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಮ ಕಮೆಂಟ್ಸ್ ಹಾಕಿ, ಇನ್ನೇನಾದ್ರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ಅದು ನಂಗೆ comments hockey. If it is within the video ನಾನು ಡೆಫಿನೆಟಾಗಿ ರೆಸ್ಪಾಂಡ್ ಮಾಡ್ತೀನಿ. ಔಟ್ಸೈಡ್ the video ಸುಮಾರು ಜನ ಕಮೆಂಟ್ಸ್ ಹಾಕಿದ್ದಾರೆ, ನಾನು ರೆಸ್ಪಾಂಡ್ ಮಾಡಿಲ್ಲ, ಯಾಕೆಂದರೆ ನನಗೆ ಗೊತ್ತಿಲ್ಲ ನೀವೇನು ಕೇಳ್ತಿದ್ದೀರಾ ಅಂತ, ಓಕೆನಾ? ಸೊ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅದನ್ನು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲನ್ನು ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಪಕ್ಕದಲ್ಲಿ 3 ಡಾಟ್ಸ್ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಸೊ ಪಿಗ್ಮೆಂಟೇಷನ್ ಎಲ್ಲರಿಗೂ ಹೋಗ್ತಿದೆ, ನಿಮಗೆ ಯಾಕೆ ಹೋಗ್ತಿಲ್ಲ? ಸೊ ಇಷ್ಟು ರೆಮಿಡೀಸಲ್ಲಿ ಒಂದು ರೆಮಿಡಿ ನಿಮಗೋಸ್ಕರ ಇರುತ್ತೆ ಅಂತ ಹೇಳ್ತಾ ಹೋಗ್ಬರಲ್ಲ.